ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನಗಳಲ್ಲಿ ನಿಮ್ನ ದರ್ಪಣದ ಪ್ರತಿಬಿಂಬ ರಚನೆ. ವಸ್ತುವನ್ನು ಪಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ಪ್ರತಿಬಿಂಬದ ಸ್ಥಾನ ದರ್ಪಣದ ಹಿಂದೆ ಮೂಡುತ್ತದೆ. ಪ್ರತಿಬಿಂಬದ ಗಾತ್ರ ದೊಡ್ಡದಾದ ವರ್ಧಿಸಿದಾಗ ಇರುತ್ತದೆ. ಪ್ರತಿಬಿಂಬದ ಸ್ವಭಾವ ಮಿಥ್ಯ ಮತ್ತು ನೇರವಾಗಿರುತ್ತದೆ.
ವಸ್ತುವನ್ನು ಎಫ್ನಲ್ಲಿ ಇಟ್ಟಾಗ ಪ್ರತಿಬಿಂಬದ ಸ್ಥಾನವು ಅನಂತದಲ್ಲಿರುತ್ತದೆ. ಪ್ರತಿಬಿಂಬದ ಗಾತ್ರ ಅತ್ಯಂತ ದೊಡ್ಡದಾದ ಪ್ರತಿಬಿಂಬದ ಸ್ವಭಾವವು ಸತ್ಯ ಮತ್ತು ತಲೆಕೆಳಗಾದ. ವಸ್ತುವನ್ನು ಸಿ ಮತ್ತು ಎಫ್ ನಡುವೆ ಇಟ್ಟಾಗ ಸಿ ಇಂದ ದೂರದಲ್ಲಿ ಪ್ರತಿಬಿಂಬದ ಗಾತ್ರ ದೊಡ್ಡದಾದ ಪ್ರತಿಬಿಂಬದ ಸ್ವಭಾವವು ಸತ್ಯ ಮತ್ತು ತಲೆಕೆಳಗಾದ. ವಸ್ತುವನ್ನು ಸಿಯಲ್ಲಿಟ್ಟಾಗ ಪ್ರತಿಬಿಂಬದ ಸ್ಥಾನ ಸಿಯಲ್ಲಿ, ಪ್ರತಿಬಿಂಬದ ಗಾತ್ರ ಅದೇ ಗಾತ್ರ, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ. ವಸ್ತುವನ್ನು ಸಿಯಿಂದ ದೂರದಲ್ಲಿ ಇಟ್ಟಾಗ ಪ್ರತಿಬಿಂಬದ ಸ್ಥಾನವು ಎಫ್ ಮತ್ತು ಸಿ ಯ ನಡುವೆ, ಪ್ರತಿಬಿಂಬದ ಗಾತ್ರ ಚಿಕ್ಕದಾದದ್ದು, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ.
ವಸ್ತುವನ್ನು ಅನಂತ ದೂರದಲ್ಲಿ ಇಟ್ಟಾಗ ಪ್ರತಿಬಿಂಬದ ಸ್ಥಾನ ಎಫ್ನಲ್ಲಿ, ಪ್ರತಿಬಿಂಬದ ಗಾತ್ರ ಚುಕ್ಕೆ ಗಾತ್ರ, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ.